ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Dhruv ರಾಠಿಯ ಇನ್ನೊಂದು ಎಪಿಸೋಡ್ ಬಂದಿದೆ. Modi the real story ಎಂಬ ಹೆಸರಿನ ಈ ಕಂತಿನಲ್ಲಿ Dhruv Rathee ನರೇಂದ್ರ ಮೋದಿಯನ್ನ ಒಬ್ಬ ನಾಯಕನಾಗಿ ಹೇಗೆ ಪ್ರತಿಷ್ಠಾಪಿಸಲಾಯಿತು ಮತ್ತು ಅದರ ಹಿಂದಿನ ಸುಳ್ಳುಗಳೆಷ್ಟು, ಸತ್ಯಗಳೆಷ್ಟು ಎಂಬುದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಹಾಗೆಯೇ ಒಬ್ಬ ರಾಜಕಾರಣಿಯ ಹಿಂದೆ ಜನರು ಹೇಗೆ ಮರಳಾಗಿ ಬಿಡ್ತಾ ಇದ್ದಾರೆ ಎಂಬ ಅಚ್ಚರಿದಾಯಕ ವಿಷಯಗಳನ್ನು ಬಿಚ್ಚಿಟ್ಟಿದ್ದಾರೆ. ನಾವು ಇಲ್ಲಿ ಏನಿದೆ ಎಂಬ ವಿಷಯವನ್ನು ಇಲ್ಲಿ ಹೇಳ್ತಾ ಇಲ್ಲ, ಯಾಕೆಂದರೆ ಅವರ ವಿಡಿಯೋಗಳನ್ನು ಅವರ ಪ್ಲ್ಯಾಟ್ಫಾರ್ಮ್ನಲ್ಲಿಯೇ ನೋಡಿದರೆ ಅದು ಮನವರಿಕೆಯಾಗುವುದು, ಮನದಟ್ಟಾಗುವುದು. ಈಗ ನನ್ನ ಮಾತನ್ನು ಕೇಳ್ತಾ ಇದ್ದೀರಲ್ಲ ನೀವು, ಅದರಲ್ಲಿ ಬಹುತೇಕ ಜನರು ಈ ವಿಡಿಯೋವನ್ನು ನೋಡಿರಬಹುದು. Dhruv ರಾಠಿಯ ಒಂದು ಎಪಿಸೋಡ್ ನೋಡಿದರೆ ಸಾಲದು. ನರೇಂದ್ರ ಮೋದಿಯ ಪ್ರತಿಷ್ಠಾಪನೆಯ 4 ಹಂತದ ವಿಡಿಯೋಗಳನ್ನು ಅವರು ಮಾಡಿದ್ದಾರೆ. ಈ 4 ಹಂತದ ವಿಡಿಯೋಗಳನ್ನು ನೋಡಬೇಕು. ಜೊತೆಯಲ್ಲಿ ಅದಕ್ಕಿಂತ ಮೊದಲು ಡಿಕ್ಟೇಟರ್ ಎಂಬ ಹೆಸರಿನ ವಿಡಿಯೋವನ್ನು Dhruv Rathee ಮಾಡಿದ್ದಾರೆ. ಈ 5 ವಿಡಿಯೋಗಳು ಒಂದಕ್ಕೊಂದು ಪೂರಕ. ನರೇಂದ್ರ modi ಮತ್ತು bjp ಈ ದೇಶಕ್ಕೆ ಹೇಗೆ ಮಾರಕ ಎಂಬುದನ್ನು ಈ 5 ವಿಡಿಯೋಗಳು ತಿಳಿಸ್ತಾ ಹೋಗ್ತವೆ. ಇದು ನಾವು ನೀವು ನೋಡೋದಕ್ಕಿಂತ ಹೆಚ್ಚಾಗಿ ನರೇಂದ್ರ ಮೋದಿಯವರ ಅಂಧ ಭಕ್ತರು ನೋಡಬೇಕಾದದ್ದು ಅತಿ ಅವಶ್ಯಕ. ಅಂಧ ಭಕ್ತರು ಎಂಬ ಶಬ್ದದ ಬಗ್ಗೆಯೂ Dhruv ರಾಠಿಗೆ ಆಕ್ಷೇಪ ಇದೆ. ಹಾಗೆ ಹೇಳಿ ಅವರನ್ನು ಅವಮಾನಿಸಬಾರದು, ನಿಂದನೆಗೆ ಒಳಪಡಿಸಬಾರದು, ಏಕೆಂದರೆ ಅವರೂ ಕೂಡ ನಮ್ಮವರೇ, ನಮ್ಮ ದೇಶದವರೇ ಎನ್ನುವ Dhruv Rathee ಅವರಿಗೆ ವಿಷಯದ ಮನವರಿಕೆ ಮಾಡುವುದೇ ನಮ್ಮ ಗುರಿಯಾಗಿರಬೇಕು ಅಂತಾರೆ. ಹಾಗಾಗಿ ಮಿಷನ್100 ಕರೋಡ್ ಎಂಬ ಅಭಿಯಾನವನ್ನು ಆರಂಭಿಸಿದ್ದಾರೆ. ತಾನು ಹೇಳುವ ವಿಷಯ ಭಾರತದ 100 ಕೋಟಿ ಜನರಿಗೆ ತಲುಪಿಸುವುದು ಅವರ ಗುರಿ. ಹೌದು, ಇದು 100 ಕೋಟಿ ಜನರಿಗೆ ತಲುಪಲೇಬೇಕಾದ ವಿಷಯ. Dhruv ರಾಠಿಯ ಮಿಷನ್100 ಕರೋಡ್ ಗುರಿ ತಲುಪಿಸುವ ಉದ್ದೇಶವೇ ನಮ್ಮದು. ಆದುದರಿಂದ ಅಲ್ಲೇನಿದೆ ಎಂದು ಪೂರ್ತಿಯಾಗಿ ಹೇಳುತ್ತಿಲ್ಲ, ಬದಲಾಗಿ ಅದನ್ನೇಕೆ ನೋಡಬೇಕು ಎಂದು ಮನವರಿಕೆ ಮಾಡುವ ಪ್ರಯತ್ನದಲ್ಲಿ ನಾನು ra lohani malagi ನಿಮ್ಮೆದುರು. ವೀಕ್ಷಕರೇ, ನಿಮ್ಮ ಬೆಂಬಲದಿಂದ ಮಾತ್ರ ಸ್ವತಂತ್ರ ಪತ್ರಿಕೋದ್ಯಮ ಬೆಳೆಯಲು ಸಾಧ್ಯ. ಅದಕ್ಕಾಗಿ ನೀವು sanmarga channel subscribe ಮಾಡಿ, ಸಾಧ್ಯವಾದರೆ ಜಾಯಿನ್ ಬಟನ್ ಅನ್ನು ಒತ್ತಿ. ಇನ್ನು ಇವತ್ತಿನ ಮೂಲ ವಿಷಯದತ್ತ ಬರೋದಾದರೆ, ನರೇಂದ್ರ modi ಬಡವರಾಗಿದ್ರಾ? ಅವರು ಚಾಯ್ ಮಾರಿದ್ದು ಸತ್ಯವೇ? ಅವರು ಭಿಕ್ಷೆ ಬೇಡಿದ್ದು, ನಾಯಕರಾಗಿ ಬೆಳೆದಿದ್ದು, ಇದೆಲ್ಲದರ ವಾಸ್ತವ ಚಿತ್ರಣ ನೀಡುವ the Modi real story ನೋಡುವ ಮೊದಲು ಒಂದು ತಿಂಗಳ ಹಿಂದಿನ ಡಿಕ್ಟೇಟರ್ ಎಂಬ ಹೆಸರಿನ video ನೋಡಲೇಬೇಕು. ಡಿಕ್ಟೇಟರ್ ಎಂಬ ವಿಡಿಯೋವನ್ನು ಈಗಾಗಲೇ 3.20 ಕೋಟಿ ಜನರು ನೋಡಿದ್ದಾಗಿದೆ. ಅದರಲ್ಲಿ ನೀವಿರಬಹುದು, ಆದರೆ ಅವರು ಇಲ್ವಲ್ಲ. ಅವರಿಗೆ ತಲುಪಿಸುವ ಕೆಲಸ ಮಾಡಿ. ಅವರೂ ನಮ್ಮವರೇ. ದುರದೃಷ್ಟವಶಾತ್ ಅವರು ಬ್ರೈನ್ ವಾಶ್ಗೆ ಒಳಗಾಗಿದ್ದಾರೆ. ಅವರಿಗೆ ಗೊತ್ತಿಲ್ಲದಂತೆ ಅವರು ವಿಷವರ್ತುಲದಲ್ಲಿ ಸಿಲುಕಿಕೊಂಡಿದ್ದಾರೆ. ಅವರನ್ನ ಹೊರತರುವ ಕೆಲಸ ನಮ್ಮಿಂದ ಆಗಬೇಕು. ಅದಕ್ಕಾಗಿ ನೋಡಬೇಕಿರುವುದು 2 ವಾರಗಳ ಹಿಂದಿನಿಂದ ಆರಂಭವಾಗಿರುವ ಬ್ರೈನ್ ವಾಶ್ ಸರಣಿ. ಈ ಸರಣಿಯನ್ನು ನಿಮ್ಮಷ್ಟಕ್ಕೆ ನೀವು ನೋಡಿ ಆನಂದಿಸಿದರೆ ಏನು ಪ್ರಯೋಜನ? ಕನಿಷ್ಠ 10 ಜನರಿಗೆ ತಲುಪಿಸಿ. ಆ 10 ಜನ ಕೂಡ ಅವರಾಗಿರಲಿ.
ಬ್ರೇನ್ ವಾಶ್ ಸರಣಿಯ ಮೊದಲ ಕಂತನ್ನು 1.80 ಕೋಟಿ ಜನ ಯೂಟ್ಯೂಬ್ನಲ್ಲಿ ನೋಡಿದ್ದಾರೆ. ಅಷ್ಟೇ ಮಂದಿ ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಮತ್ತೆ ಹಲವರು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸಿದ ರೂಪದಲ್ಲಿ ನೋಡಿದ್ದಾರೆ. Dhruv Rathee ಅಧ್ಯಯನಕ್ಕೆ, ಸಂಶೋಧನೆಗೆ ಆದ್ಯತೆ ನೀಡುವುದರಿಂದ ಒಂದರ ಹಿಂದೊಂದು ಅವರ ವಿಡಿಯೋಗಳು ಬರೋದಿಲ್ಲ. 2 ವಾರಗಳ ಹಿಂದೆ ಬಂದ ಅವರ ಮೊದಲ ಎಪಿಸೋಡ್ ಬ್ರೈನ್ ವಾಶ್, ಇದರಲ್ಲಿ ವಾಟ್ಸಪ್ ಯೂನಿವರ್ಸಿಟಿಯ ಪ್ರಭಾವ ಎಷ್ಟು, ವಾಟ್ಸಪ್ ಯೂನಿವರ್ಸಿಟಿ ಇದು ಮೋದಿಗಿಂತ ಹೇಗೆ ಖತರ್ನಾಕ್ ಎಂದು Dhruv Rathee ವಿವರಿಸ್ತಾ ಹೋಗಿದ್ದಾರೆ. ಇದರಲ್ಲಿ ಗೋಧಿ ಮೀಡಿಯಾದ ಚಡ್ಡಿ ಬಿಚ್ಚುವ ಕೆಲಸವನ್ನು ಕೂಡ Dhruv Rathee ಮಾಡಿದ್ದಾರೆ. BJPಯ IT cell ಎಕ್ಸ್ಪರ್ಟ್ಗಳ ಸಂದರ್ಶನವೂ ಇದರಲ್ಲಿದೆ. ಸುಳ್ಳನ್ನು ಹೇಗೆ ಸಮಾಜದಲ್ಲಿ ಹರಡಬೇಕಾಗುತ್ತದೆ ಎಂದು ಖುದ್ದು ಅಮಿತ್ ಶಾ ಹೇಳುತ್ತಿರುವ video ಕೂಡ ಇದರಲ್ಲಿದೆ. ತಾನಾಶಾಹಿ ಯಾನೆ ಸರ್ವಾಧಿಕಾರಿ ಸಾಮ್ರಾಜ್ಯ ಸ್ಥಾಪನೆಗೆ ಹೇಗೆ ವಾಟ್ಸಪ್ ಯೂನಿವರ್ಸಿಟಿಯನ್ನು ಬಳಸಿಕೊಳ್ಳಲಾಗಿದೆ ಎಂಬ 4 ಹಂತದ ವಿವರಗಳನ್ನು Dhruv Rathee ನೀಡುತ್ತಾ ಹೋಗಿದ್ದಾರೆ. ಮೊದಲ ಹಂತದ ವಿವರ ಅದರಲ್ಲಿದೆ. ಮೊದಲ ಹಂತದಲ್ಲಿ ನಾವು ಶ್ರೇಷ್ಠರು ಎಂಬ ಮನಸ್ಥಿತಿಯನ್ನು ಬೆಳೆಸಲಾಗಿದೆ. ಎರಡನೇ ಹಂತದ ವಿವರ ಕೊಡುವ video 6 ದಿನಗಳ ಹಿಂದೆಯಷ್ಟೇ ಬಂದಿದೆ. ಅದರ ಹೆಸರು you are fooled. ಇದು WhatsApp brain wash department number 2 ಎಂದು Dhruv Rathee ಪರಿಚಯಿಸ್ತಾರೆ. ನಾವು ಶ್ರೇಷ್ಠರು ಎಂಬ ಅಹಂಕಾರವನ್ನು ಮೊದಲ ಹಂತದಲ್ಲಿ ಬಿತ್ತಿದವರೇ ನಾವು ಹಿಂದೂಗಳು ಸಾವಿರಾರು ವರ್ಷಗಳಿಂದ ಗುಲಾಮರಾಗಿ ಬದುಕ್ತಾ ಇದ್ದೇವೆ. ನಮ್ಮ ಮೇಲೆ ಅತ್ಯಾಚಾರ ನಡೆದಿದೆ, ಅದರ ವಿರುದ್ಧ ನಾವು ಸಿಡಿದೇಳಬೇಕು ಎಂದು ಹೇಳಲಾಗ್ತಾ ಇದೆ. ಅದಕ್ಕಾಗಿ ಶಿವಾಜಿ ಮಹಾರಾಜ್ ಶ್ರೇಷ್ಠ, ಔರಂಗಜೇಬ್ ದುಷ್ಟ ಎಂದು ತಲೆಗೆ ತುಂಬಲಾಗಿದೆ. ಇವೆರಡೂ ಪಾತ್ರಗಳನ್ನು ಇಟ್ಟು ವಾಸ್ತವ ಏನು ಎಂಬುದನ್ನು ಐತಿಹಾಸಿಕ ದಾಖಲೆಗಳ ಆಧಾರದಲ್ಲಿ ಹೇಳ್ತಾ ಹೋಗ್ತಾರೆ Dhruv Rathee. ಸಾವರ್ಕರ್ ಕೂಡ ಹೌದು, ಸಾವರ್ಕರ್ ರವರೂ ಕೂಡ ಶಿವಾಜಿ ಮಹಾರಾಜರ ನಡೆಯನ್ನು ವಿರೋಧಿಸಿದ್ದರು ಎಂಬ ಒಂದು ಉದಾಹರಣೆ ಈ ವಿಡಿಯೋದಲ್ಲಿ ಇದೆ ಎಂಬ ಸತ್ಯವನ್ನು ನಿಮಗೆ ಹೇಳುತ್ತಾ ನಾನು ಮುಂದಿನ ಹಂತಕ್ಕೆ ಹೋಗ್ತೇನೆ. ಬ್ರೈನ್ ವಾಶ್ ಮೂರನೇ ಹಂತದ ವಿವರವನ್ನು ಎರಡನೇ ಹಂತಕ್ಕಿಂತ ಮೊದಲೇ Dhruv Rathee ವಿವರಿಸಿದ್ದಾರೆ, ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಿಸಿದ video ಖತ್ರಾ ಎಂಬ ಹೆಸರಿನಲ್ಲಿ ಯೂಟ್ಯೂಬ್ನಲ್ಲಿ ಇದೆ. ಹಿಂದೂ ಖತ್ರೆ ಮೇ ಹೈ ಹೇಗೆ ಎಂದು ವಿವರಿಸುತ್ತಾರೆ Dhruv Rathee. ಅದನ್ನು 1,40,00,000 ಮಂದಿ ಯೂಟ್ಯೂಬ್ನಲ್ಲಿ ನೋಡಿದ್ದಾರೆ. ಸೋಷಿಯಲ್ ಮೀಡಿಯಾದ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಅದು ಇದಕ್ಕಿಂತ ಹೆಚ್ಚು ವೈರಲ್ ಆಗಿದೆ. ಹಿಂದೂಗಳು ಮುಸ್ಲಿಮರ ಅಪಾಯದಿಂದ ಪಾರಾಗೋದು ಹೇಗೆ, ಹೀಗಂತ ಅವರು ಬಯಸ್ತಾರೆ ಅಂತ ಆದರೆ ಈ video ನೋಡಲೇಬೇಕು, ಅವರಿಗೆ ಅದನ್ನು ತೋರಿಸಲೇಬೇಕು. ಬ್ರೈನ್ ವಾಶ್ ಸರಣಿಯ ಕೊನೆಯ ಹಂತ ಮೋದಿಯೇ ಎಲ್ಲ ಅಂತ ಹೇಳೋದು. ಇದಕ್ಕೆ ಸಂಬಂಧಿಸಿದ ಆ video ಈಗಷ್ಟೇ ವೈರಲ್ ಆಗ್ತಾ ಇದೆ. ನೀವು ನೋಡಿ, ಅವರೂ ನೋಡುವಂತೆ ಮಾಡಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.